ಹಾಯ್ ಹಲೋ ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಇದುವರೆಗೂ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸ್ಥಿತಿಯನ್ನು ತಿಳ್ಕೊಳ್ಳೋಕೆ ಗ್ರಾಮವನ್ ಸೇವಾ ಕೇಂದ್ರಗಳಿಗೆ ಹೋಗಬೇಕಿತ್ತು ಅಲ್ವಾ? ಅದಕ್ಕೆ ಮುಂಚೆ ಒಂದೆರಡು ಲಿಂಕ್ ಬಿಟ್ಟಿದ್ರು, ಅದು ಸಹ ಅದು ಸಹ ಸರಿಯಾಗಿ ಕೆಲಸ ಮಾಡಿಲ್ಲ. ಆದರೆ ಈಗ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸ್ಥಿತಿ, ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದನ್ನು ಸಹ ತಿಳ್ಕೊಳ್ಳೋದಕ್ಕೆ ಒಂದು ಆಪ್ಷನ್ ಬಿಟ್ಟಿದ್ದಾರೆ. ಅದು ಯಾವ ಆಪ್ಷನ್ ಮತ್ತು ಹೇಗೆ ಅರ್ಜಿ ಅರ್ಜಿ ಸ್ಥಿತಿ ತಿಳ್ಕೊಳ್ಳೋದು ಅಂತ ನೋಡೋಣ. ಜೊತೆಗೆ ಇನ್ನು ಎರಡು ಮೂರು ವಿಷಯಗಳನ್ನು ಈ ವಿಡಿಯೋದಲ್ಲೇ ಹೇಳಿದ್ದೀನಿ. ಈ ವಿಷಯಗಳು ನಿಮಗೆ ಮೊದಲೇ ಗೊತ್ತಾಗಿರಬಹುದು, ಗೊತ್ತಿರೋರು ವಿಡಿಯೋನ ಸ್ಕಿಪ್ ಮಾಡ್ಬೋದು. ಇನ್ನು ಗೊತ್ತಿಲ್ಲದೆ ಇರೋರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತೀನಿ. ಮೊದಲು ನಿಮ್ಮ ಫೋನ್ನ ಬ್ರೌಸರ್ನಲ್ಲಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಮಾಹಿತಿ ಕಣಜ ವೆಬ್ಸೈಟ್ನ ಓಪನ್ ಮಾಡಿ. ಅಲ್ಲಿ ಒಂದಷ್ಟು ಇಲಾಖೆಗಳ ಹೆಸರಿರುತ್ತೆ. ಹಾಗೆ ಕೆಳಗೆ ಬಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಮತ್ತೆ ಎರಡು ಆಪ್ಷನ್ ಬರುತ್ತೆ. ನೀವು ಮೊದಲ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅಂತ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ, ಅಪ್ಲೈಡ್ ಡೇಟ್ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು. ನೀವು ಅರ್ಜಿ ಅಂದರೆ ನೀವು ಅರ್ಜಿ ಸಲ್ಲಿಸಿದ ದಿನಾಂಕ. ಜೊತೆಗೆ ಎರಡನೇದು ನೋಡಿ, ಸ್ಟೇಟಸ್, ನಿಮ್ಮ ಅರ್ಜಿಯ ಸ್ಟೇಟಸನ್ನು ಇಲ್ಲಿ ತೋರಿಸುತ್ತೆ. ಇಲ್ಲಿ ಅಪ್ರೂವ್ಡ್ ಅಂತ ಇರಬೇಕು, not approved ಅಂತ ಇದ್ದರೆ ನಿಮ್ಮ ಅರ್ಜಿ ಸಲ್ಲಿಕೆ ಆಗಿಲ್ಲ ಅಂತ ಅರ್ಥ. ನೆಕ್ಸ್ಟ್ ಅರ್ಜಿ ಅರ್ಜಿ ಸ್ವೀಕೃತಿ ಆದಂಥ ಡೇಟ್ ಯಾವುದು ಅಂತಲೂ ಇಲ್ಲಿ ತೋರಿಸುತ್ತೆ, ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಅವತ್ತೇ ಅರ್ಜಿ ಸ್ವೀಕೃತಿ ಆಗಿದೆ. ಇನ್ನು ಇಲ್ಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹಣ ಬಂದಿರೋ ತಿಂಗಳು ಮತ್ತು ದಿನಾಂಕದ ಮಾಹಿತಿ ಸಿಗುತ್ತೆ. ಮೊದಲ ಕಂತು ಆಗಸ್ಟ್ನಲ್ಲೇ ಬಂತು, ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ಆದರೆ ಎರಡನೇ ಕಂತು ಸೆಪ್ಟೆಂಬರ್ದು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು, ಅಂದರೆ ಅಕ್ಟೋಬರ್ನಲ್ಲಿ ಬಂತು. ಇನ್ನು ಮೂರನೇ ಕಂತು ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಂತು, ಅಂದರೆ ನವೆಂಬರ್ನಲ್ಲಿ. ಅಕ್ಟೋಬರ್ನ ಕಂತು ನವೆಂಬರ್ನಲ್ಲಿ ಬಂತು. ಇನ್ನು ನಾಲ್ಕನೇ ಕಂತು ಬಿಡುಗಡೆಯಾಗಿದೆ. ಒಂದಷ್ಟು ಲಕ್ಷ ಜನಗಳಿಗೆ ಮಾತ್ರ ಹಣ ಜಮೆ ಆಗಿದೆ. ನಮಗಿನ್ನು ನಾಲ್ಕನೇ ಕಂತಿನ ಹಣ ಜಮೆ ಆಗಿಲ್ಲ. ಹಾಗಾದರೆ ಯಾವಾಗ ಜಮೆ ಆಗುತ್ತೆ? ಈಗಾಗಲೇ ಸರ್ಕಾರ ಹೊಸ ದಾರಿಯನ್ನು ಹುಡುಕಿಕೊಂಡಿದೆ. ಅವರಿಗೂ ಗೊತ್ತಾಗಿದೆ, ನಾವು ಆಯಾ ತಿಂಗಳು ಸರಿಯಾಗಿ ಹಣ ಹಾಕದೆ ಈ ತಿಂಗಳ ಹಣ ಮುಂದಿನ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ, ಬರುವ ನಂತರದ ತಿಂಗಳಲ್ಲಿ ಹಾಕಿದರೆ ಜನರ ನಂಬಿಕೆಯನ್ನು ಕಳ್ಕೋಬೇಕಾಗುತ್ತೆ. ಹಾಗಾಗಿ ಈಗ ಜನವರಿಯಿಂದ ಒಂದನೇ ತಾರೀಕಿನಿಂದಲೇ ನಾಲ್ಕನೇ ಕಂತಿನ ಹಣ ಹಾಕೋಕೆ ಶುರು ಮಾಡಿದ್ದಾರೆ. ಹದಿನೈದನೇ ತಾರೀಕಿನೊಳಗೆ ಎಲ್ಲರಿಗೂ ಹಣ ಹಾಕಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗೊಂದು ವೇಳೆ ಹದಿನೈದನೇ ತಾರೀಕಿನೊಳಗೆ ನಾಲ್ಕನೇ ಕಂತಿನ ಹಣ ಎಲ್ಲರಿಗೂ ಜಮೆ ಆದರೆ ಹದಿನಾರನೇ ತಾರೀಕಿನಿಂದಲೇ ಐದನೇ ಕಂತಿನ ಹಣ ಜಮೆ ಮಾಡೋಕೆ ಶುರು ಮಾಡಿ ಮೂವತ್ತನೇ ತಾರೀಕಿನೊಳಗೆ ಮುಗಿಸ್ತೀವಿ ಅಂತಲೂ ಹೇಳಿದ್ದಾರೆ. ಈಗಾಗಲೇ ಅಕ್ಕಿ ಹಣದಲ್ಲಿ ಈ ರೀತಿ ಮಾಡೋಕೆ ಶುರು ಮಾಡಿದ್ದಾರಂತೆ. ನೋಡೋಣ ಸರ್ಕಾರ ಏನೆಲ್ಲ ಉಪಾಯಗಳನ್ನು ಮಾಡುತ್ತೆ ಮತ್ತು ಹೇಗೆ ಅದು ವರ್ಕ್ ಆಗುತ್ತೆ ಅಂತ. ನನ್ನ ಆಶಯ ಕೂಡ ಅದೇ, ಆಯಾ ತಿಂಗಳ ಹಣ ಆಯಾ ತಿಂಗಳಿನ ಕೊನೆಯೊಳಗೆ ಫಲಾನುಭವಿಗಳ ಖಾತೆಗಳಿಗೆ ಸೇರಬೇಕು ಅನ್ನುವಂಥದ್ದು. ಇನ್ನು ಇದುವರೆಗೂ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಆಗಿರಲಿಲ್ಲ, ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸಿರೋರು, ಆಧಾರ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸಿರೋರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಆಗಿರಲಿಲ್ಲ. ಯಾಕೆಂದರೆ ಅರ್ಜಿ ಸಲ್ಲಿಸುವ ಆಪ್ಷನ್ ಓಪನ್ ಆಗ್ತಾ ಇರಲಿಲ್ಲ.
ಹಾಗಾಗಿ ತುಂಬಾ ಜನ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ವಂಚಿತರಾಗಿದ್ರು. ಆದರೆ ಈಗ ಅಂಥವರು ಅಪ್ಲಿಕೇಶನ್ ಹಾಕ್ಬೋದು. ಈಗಾಗಲೇ ಗೊತ್ತಿರೋರು ಅರ್ಜಿ ಸಲ್ಲಿಸಿರಲೂಬಹುದು ಅಲ್ವಾ? ಈಗ ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ನಾವು ಈಗ ಅರ್ಜಿ ಹಾಕಿದ್ರೆ ನಮಗೆ ಹಳೆಯ ಕಂತುಗಳ ಹಣ ಎಲ್ಲ ಸಿಗುತ್ತಾ ಅಂತ. ಯಾಕೆ ಅಂದರೆ ತಿದ್ದುಪಡಿ ಮಾಡಿಸಬೇಕಿರೋರು ತಿದ್ದುಪಡಿ ಮಾಡಿ ಅರ್ಜಿ ಸಲ್ಲಿಸಿ ಅಂತ ಸರ್ಕಾರನೇ ಹೇಳಿತ್ತು. ನಾವು ತಿದ್ದುಪಡಿ ಮಾಡಿಸಿ ಅರ್ಜಿ ಸಲ್ಲಿಸಲು ಹೋದಾಗ ಅರ್ಜಿ ಆಪ್ಷನ್ ಓಪನ್ ಆಗ್ತಾ ಇರಲಿಲ್ಲ. ಇದು ನಮ್ಮ ತಪ್ಪಲ್ವಲ್ಲ, ಸರ್ಕಾರನೇ ಅರ್ಜಿ ಸಲ್ಲಿಸುವ ಆಪ್ಷನ್ ಸ್ಟಾಪ್ ಮಾಡಿತ್ತು. ಈಗ ನಮಗೆ ಸರ್ಕಾರ ಎಲ್ಲ ಹಣನೂ ಕೊಡಬೇಕಲ್ಲ ಅಂತ. ಇಲ್ಲ, ಹಾಗೆ ಆಗೋದಿಲ್ಲ ಮತ್ತು ಹಾಗೆ ಕೊಡೋದೂ ಇಲ್ಲ. ನೀವು ಈ ತಿಂಗಳು ಅರ್ಜಿ ಸಲ್ಲಿಸಿದರೆ ನಿಮಗೆ ಮುಂದಿನ ತಿಂಗಳಿಂದ ಹಣ ಸಿಗುತ್ತೆ. ಅದು ನಿಮ್ಮ ಮೊದಲ ಕಂತಾಗಿರುತ್ತೆ. ಹಳೆಯ ಕಂತಿನ ಹಣ ಸಿಗೋದಿಲ್ಲ. ಆ ಆಸೆನ ಯಾರು ಇಟ್ಕೋಬೇಡಿ, ಓಕೆನಾ? ಇನ್ನು ಐದನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಇನ್ನೂ ಸಹ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಯಾಕೆಂದರೆ ಈ ತಿಂಗಳಲ್ಲಿ ನಾಲ್ಕನೇ ಕಂತಿನ ಹಣ ಹಾಕೋಕೆ ಶುರು ಮಾಡಿದ್ದಾರೆ ಅಷ್ಟೇ. ಹಾಗಾಗಿ ಐದನೇ ಕಂತಿನ ಹಣದ ಬಗ್ಗೆ ಸರ್ಕಾರ ಏನು ಹೇಳಲಿಲ್ಲ. ಇನ್ನು ತುಂಬಾನೇ ಸುದ್ದಿಯಲ್ಲಿರುವ ವಿಷಯ, ಗೃಹಲಕ್ಷ್ಮಿ ನಾಲ್ಕನೇ ಕಂತಿನ ಹಣ ಐದನೇ ಕಂತಿನ ಹಣ ಬರಬೇಕು ಅಂದರೆ ಇ ಕೆ ವೈ ಸಿ ಮಾಡಿಸಬೇಕು ಅನ್ನೋದು. ಹೌದು, ಇ ಕೆ ವೈ ಸಿ ಮಾಡಿಸಬೇಕು. ಆದರೆ ರೆಗ್ಯುಲರ್ ಆಗಿ ಒಂದು, ಎರಡು, ಮೂರು ಕಂತಿನ ಹಣ ಬಂದಿರೋರು ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ. ಆವಾಗಲೂ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೆ ಮಾತ್ರ ಇ ಕೆ ವೈ ಸಿ ಮಾಡಿಸಿ. ಯಾಕೆಂದರೆ ನಮ್ಮ ಅಮ್ಮಂದು ಮೂರು ಕಂತಿನ ಹಣ ಬಂದಿದೆ, ನಾಲ್ಕನೇದು ಬಂದಿಲ್ಲ. ನಾಲ್ಕನೇ ಕಂತಿನ ಹಣ ಶುರು ಮಾಡಿ ಕೆಲವು ದಿನಗಳಾಗಿದೆ ಅಷ್ಟೇ. ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ವೆಯ್ಟ್ ಮಾಡಿ, ಹಣ ಬರಬಹುದು, ಇಲ್ಲಾಂದರೆ ಕೆ ವೈ ಸಿ ಮಾಡಿಸಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋನ ನೋಡ್ತಾ ಇರಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.